ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಟಾಟಾ ಏಸ್ ಎಲ್ಲ ಗಾಡಿ?
Tata Ace H T sir ಅದು.
ಟಾಟಾ ಏಸ್ ಎಚ್ ಟಿನಾ?
ಹ್ಞೂ, ಹದಿಮೂರು ಎಂಟು ಹದಿನೈದು ಇದೆ ಸರ್ ರಿಜಿಸ್ಟ್ರೇಷನು.
ಇದು ಓನರ್ ಎಷ್ಟಾಗಿದಾರಣ್ಣ?
ಓನರ್ ಸಿಕ್ಸ್ ಇದೆ ಸರ್.
ಆರು ಓನರ್ ಆಗಿದ್ದಾರಾ?
ಹ್ಞೂ, ಹೌದು ಸರ್.
ಈ ಗಾಡಿದ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹೌದು ಸರ್, ಹೌದು, ರನ್ನಿಂಗ್.
ಈ ಗಾಡಿ ಮೇಲೆ ಲೋನ್ ಇಲ್ಲ ಅಲ್ಲ?
ಲೋನ್ ಇಲ್ಲ ಸರ್.
ಇದು ರನ್ನಿಂಗ್ ಎಷ್ಟಾಗಿದೆ ಟಾಟಾ ಏಸ್?
ಇದು ಒಂದು ಲಕ್ಷ ಚಿಲ್ಲರೆ ಆಗಿದೆ ಸರ್.
ಇಂಜಿನ್ ಎಲ್ಲ ಚೆನ್ನಾಗಿದೆಯಾ?
ಚೆನ್ನಾಗಿದೆ ಸರ್.
ಇಂಜಿನ್ ಕೆಲಸ ಏನಾದ್ರು ಆಗಿದೆಯಾ ಗಾಡಿ?
ಇಲ್ಲ, ಅದೇನು ಗೊತ್ತಿಲ್ಲ ಸರ್, ನಾವು ತೊಗೊಂಡಿದ್ದೀವಿ, ಇವಾಗ ಮಾತ್ರ ಕಂಡೀಷನ್ ಇದೆ ಸರ್.
ಕಂಡೀಷನ್ ಆಗೈತೆ.
ಹೌದು ಸರ್.
ಬಾಡಿ ತೊಟ್ಟಿ ಎಲ್ಲ ಚೆನ್ನಾಗಿದೆ ಹಿಂದ್ಗಡೆ?
ಚೆನ್ನಾಗಿದೆ, ಚೆನ್ನಾಗಿದೆ ಸರ್.
ರಶ್ ಗಿಶ್ ಏನು ಹಿಡಿದಿಲ್ಲ?
ಏನಿಲ್ಲ ಸರ್, ಏನಿಲ್ಲ.
ಎಷ್ಟು ಕೊಡ್ತದೆ ನಮ್ಮ ಮೈಲೇಜ್ ಇದು ಗಾಡಿ?
ಇದು ಮೈಲೇಜ್ ಒಂದು ಹದಿನೇಳು ಹದಿನೆಂಟು ಬರುತ್ತೆ ಸರ್.
ಹದಿನೇಳು ಹದಿನೆಂಟು.
ಹ್ಞೂ ಸರ್.
ಹ್ಞೂ ಹ್ಞೂ ಎಲ್ಲೈತಿದು ಲೊಕೇಶನ್ ಗಾಡಿ?
ಇದು ಇಲ್ಲೇ ಸರ್, ಗೋಕಾಕ್ ಪಕ್ಕನೇ. ಎಲ್ಲ ನಮ್ಮದೇ ಗಾಡಿ, ಒಂದೇ ಅಲ್ಲೇ ಅಕ್ಕಪಕ್ಕನೇ ನಿಂತಿದೆ ಗಾಡಿಗಳು.
ಹ್ಞೂ, ಗೋಕಾಕ?
ಹೌದು ಸರ್, ಹೌದು.
ಗೋಕಾಕ್ ಗೋಕಾಕ್ ಲೋಕಲ್ ಹೊರಗಡೆ ಆಯ್ತಾ?
ಗೋಕಾಕಿಂದ ಒಂದು ಮೂರು ನಾಲ್ಕು ಕಿಲೋಮೀಟ್ರ್ ಮುಂದೆ ಇದೆ ಸರ್.
ಐತೆ.
ಅವ್ರು ಫೋನ್ ಮಾಡಿದಾಗ ಹೇಳ್ತೀವಿ ಸರ್ ನಾವು.
ಓಕೆ ಓಕೆ ಈ ಗಾಡಿಗೆ ಎಷ್ಟು ಹೇಳ್ತೀರಣ್ಣ ರೇಟು?
ಈ ಗಾಡಿಗೆ ಎರಡು ಮೂವತ್ತು ಹೇಳ್ತೀವಿ ಸರ್.
ಎರಡು ಮೂವತ್ತು ಹೇಳ್ತಿದ್ದೀರಾ. ಟಾಟಾ ಏಸ್ ಎಚ್ ಟಿ ಅಲ್ಲ ಇದು?
ಹೌದು ಸರ್, ಹೌದು.
TATA Ace H T ಮಾಡಲ್ ಎಷ್ಟು ಅಂದರೆ ಎರಡು ಸಾವಿರದ?
ಹದಿಮೂರು ಎಂಟು ಹದಿನೈದು ರಿಜಿಸ್ಟ್ರೇಷನ್ ಸರ್.
ಹ್ಞೂ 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 ಇದು ಲೊಕೇಶನ್ ಗೋಕಾಕ್ ಅಲ್ಲ?
ಹೌದು ಸರ್, ಹೌದು.
ಎರಡು ಮೂವತ್ತು ಹೇಳ್ತಿದ್ದೀರಣ್ಣ?
ಎರಡು ಮೂವತ್ತು ಹೇಳ್ತೀವಿ.
ಎಷ್ಟು ಕೊಡ್ತೀರಣ್ಣ ಇದು?
ಒಂದು ಎರಡು ಹತ್ತು ಬಂದರೆ ಬಿಡ್ತೀವಿ ಸರ್.
ಒಂದು ಎರಡು ಲಕ್ಷ ಹತ್ತು ಸಾವಿರ.
ಎರಡು ಲಕ್ಷ ಹತ್ತು ಸಾವಿರ ಬಂದರೆ ಬಿಡ್ತೀವಿ.
ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ಗಾಡಿ. ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
ಹಾಂ ಸರ್. ಓಕೆ.